ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ನಡೆದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ ರೀ. ಈಗ ನೋಡ್ರಿಪ್ಪ, ಉಳ್ಳಾಗಡ್ಡಿ ಹೆಚ್ಚಿಡಾಕತ್ತೀನಿ ರೀ. ಇದು ತತ್ತಿ ಖಾರಿಜ ಮಾಡ್ಬೇಕು, ಆಮೇಲೆ ಕಡೆ ಒಂದು ಸ್ವಲ್ಪ ಚಪಾತಿ ಮಾಡ್ಬೇಕಂತ ಹೇಳಂದ್ರಿ. ಅಂದ್ರೆ ನಿನ್ನಿದ ಅನ್ನ ಜಾಸ್ತಿ ಐತ್ರಿ. ನಿನ್ನೆ ನಾವು ಯಾರು ಉಂಡೇ ಇಲ್ಲ, ನಾವು ಹುಬ್ಳಿಗೆ ಹೋಗಿದ್ವಲ್ರಿ. ಹುಬ್ಳಿಗೆ ಹೋಗಿ ಅಲ್ಲೇ ಸ್ವಲ್ಪ ಸ್ವಲ್ಪ ತಿಂದ್ರೂ ಕೂಡ ಅದು ಅಷ್ಟು ಹೊಟ್ಟೆ ತುಂಬಿಬಿಡ್ತ್ರಿ. ಮತ್ತು ಗಿರ್ಮಿಟ ತೊಗೊಂಬಂದಿದ್ರಿ ಅಮ್ಮಗನ. ಅಮ್ಮನ ಅದನ್ನ ಉಣ್ಣೋದ್ರೊಳಗೆ ಅಂದ್ರೆ ನಾನು ಅನ್ನ ಉಣ್ಣಾಕನ ಬಲ್ವಾ ಅಂತ ಅಂದ್ಬಿಟ್ರಿ ಅವ್ರನ್ನ. ಹಾಗಾಗಿ ಅದನ್ನ ಹಂಗೆ ಐತಿ, ಸ್ವಲ್ಪ ಅದನ್ನ ಒಗ್ಗರಣೆ ಹಾಕಿ ತತ್ತಿ ಖಾರಿಜ ಮಾಡಿ ಬಟಾಣಿ ಕಾಳು ಪಲ್ಯ ಮಾಡಿ ಚಪಾತಿ ಮಾಡ್ತೀನಿ. ಸ್ವಲ್ಪ ಚಪಾತಿ ಹಿಟ್ಟು ನಾದಿಡ್ಬೇಕಾಯ್ತು ನೋಡ್ರಿ, ನಂಗೆ ನೆನಪಾಗಿಲ್ಲ. ಉಳ್ಳಾಗಡ್ಡೆ ಹೆಚ್ಚಿಟ್ಟು ಚಪಾತಿ ಹಿಟ್ಟು ಇದು ಮಾಡ್ತೀನಿ. ಉಳ್ಳಾಗಡ್ಡೆ ಭಾಳ ಕಾಕದ್ರಿ, ಒಣಗಿಬಿಟ್ಟವ್ರಿ ಉಳ್ಳಾಗಡ್ಡೆ ಎಷ್ಟು ಚಲೋ ಆಗ್ಯಾವ್ರಿ, ಆದ್ರೂ ಕಾಕ್ ಎಷ್ಟು ಅದ ನೋಡ್ರಿ. ಒಂದೇ ಹೆಚ್ಚ ಅಂದ್ರೆ ಕಣ ನೀರು ದಾಳ ದಾಳ ಇಳ್ಯಾಕತ್ತವ್ರಿ. ಮತ್ತು ನಿನ್ನೆ ನಾವು ಹೋಗಿದ್ರು ಭಾಳ ಖುಷಿ ಆಯ್ತ್ರಿಪ್ಪ ಹುಬ್ಳಿಗೆ ಹೋಗಿದ್ದು. ಯಾಕಂದ್ರೆ ನೈಟ್ ಒಟ್ಟ ಹೋಗಿದ್ದೇ ಇಲ್ಲ ರೀ ನಾವು. ಎಷ್ಟು ಖುಷಿ ಆಯ್ತಪ್ಪ ಅಂತ ಹೇಳಿದ್ರೆ ಸೂಪರ್ ಅನ್ನಿಸ್ತೀರಿ ನಮಗೆ ರೀ. ಹೆಂಗಿರ್ತ ನೋಡ್ರಿ ಹುಬ್ಬಳ್ಳಿ ಇಲ್ಲ ನೈಟನ್ನು ರೀ, ಎಷ್ಟು ಚೆನ್ನಾಗಿ ಕಾಣಿಸ್ತೈತ್ರಿ. ಜಗ್ ಜಗ್ ಅನ್ನಕೈತಿ ಬಿಡ್ರಿಪ್ಪ ನಿನ್ನೆ ರೀ. ನಾವು ಒಟ್ಟು ಒಂದು ದಿನನ ಹೋಗಿಲ್ಲ ನೋಡ್ರಿ ನಾವು. ನಿನ್ನೆನ ಫಸ್ಟ್ ಟೈಮ್ ನಾವು ಹೋಗಿದ್ರಿ ಹುಬ್ಳಿ ಒಳಗೆ ರೀ. ಮತ್ತು ನಿನ್ನೆನ ಫಸ್ಟ್ ಟೈಮ್ ಅಷ್ಟೆಲ್ಲ ನಾವು ಒಂದೊಂದೇ ಪ್ಲೇಟ್ ಎಲ್ಲರೂ ಇದು ಮಾಡಿದ್ದು ಅಂತ ಹೇಳಿದ್ರೆ ಒಂದೊಂದೇ ಪ್ಲೇಟ್ ಒಳಗೆ ಎಲ್ಲರೂ ತಿಂದು ತಿಂದು ಟೇಸ್ಟ್ ಮಾಡಿದ್ವಿ ನಾವು. ಅಷ್ಟು ಐಟಮ್ಸ್ ತೊಗೊಂಡಿದ್ದು ಅಂತ ಹೇಳಿದ್ರೆ ನಿನ್ನೆ ನಾವು. ಇಲ್ಲಿ ನಿನ್ನೆ ತರಕಾರಿಗೆ ಹೋಗಿದ್ನಿರಿಪ್ಪ, ನಮ್ಮ ದಿಲ್ಲಿ ಹಚ್ತಾರಲ್ಲ ತರಕಾರಿಗೆ ರೀ. ಹೋದ್ನಿ ಅಂದ್ರೆ ಅಲ್ಲೆಲ್ಲ ಹಚ್ಚಿದ್ದೆ ಅಲ್ರಿ, ಇನ್ನೂ ಸ್ಟೇಷ್ನರಿ ಸಾಮಾನು ಇದ್ದು, ಹಾಗಾಗಿ ವಾಪಸ್ ಬಂದಿದ್ದೆ, ತರಕಾರಿ ಏನು ಸಿಕ್ಕಿದ್ದಿಲ್ಲ. ಇವಾಗ ಇಲ್ಲಿ ಬಂದ್ರೆ ಮಾರಾಕ, ಹಾಗಾಗಿ ತೊಗೊಂಬಂದಿರಿ ಟೊಮೆಟೊ ಹಣ್ಣು, ಬದ್ನಿಕಾಯಿ, ಕೊತ್ತಂಬರಿ. ಈಗ ಇಲ್ಲೆಲ್ಲ ಹೆಚ್ಚಿಟ್ಕೊಂಡೀನಿ ರೀ. ಇವನ್ನ ಸ್ವಲ್ಪ ಮೊದಲು ಅನ್ನ ಒಗ್ಗರಣೆ ಹಾಕ್ತೀನಿ. ಒಗ್ಗರಣೆ ಹಾಕಿ ಆಮೇಲೆ ಕಡೆ ಪಲ್ಯ ಮಾಡಿ ಚಪಾತಿ ಅದು ಮಾಡಕ್ಕೆ ಬರ್ತೈತಿ. ಇಲ್ಲಿ ವಟಾಣಿ ಕಾಳು ಪಲ್ಯ ರೆಡಿ ಆಯ್ತು. ಅದ ಬಾಳ್ಗೆ ಒಳಗೆ ವಟಾಣಿ ಕಾಳು ಪಲ್ಯ ತೆಗೆದು ತತ್ತಿ ಖಾರಿಜ ಮಾಡಕ್ಕೆ ರೀ. ಇಲ್ಲ ಅರಿಪ ಚಪಾತಿ ಹಿಟ್ಟು ನಾದಕತ್ಲ. ಅನ್ನ ಒಗ್ಗರಣೆ ಹಾಕಿ ನೋಡಿ, ಕೆಂಪು ಖಾರ ಹಾಕ್ಲ, ಹಸೆಕಾಯಿ ಹಾಕಿದೆ ನೋಡಿ.
ಕೆಂಪು ಹಾಕ್ಬೇಕಾಗಿತ್ತು.
ಇಲ್ಲ, ಹಸೆಕಾಯಿ ಹಾಕಿದೆ ನಾನು. ಮೆತ್ತಗೆ ನಾದಿಡ್ ಮೊದ್ಲು. ಈಗ ನಾಷ್ಟಕ್ಕೆ ಅದ ಆಗ್ಬಿಡೈತಿ, ಹೌದಿಲ್ಲ?
ತತ್ತಿ ಕಾರೀಜ ರೆಡಿ ಆಗತ್ರಿಪ್ಪ.
ಚಪಾತಿ ಜೋಡಿ.
ಚಪಾತಿ ಜೊತೆ ಮಸ್ತ್ ಆಕೈತಿ.
ಹಾಂ, ಕಾಂಬಿನೇಷನ್ ಹೊಂತೈತಿ ಅದು ಚಪಾತಿ ಜೊತೆ.
ತತ್ತಿ ಕಾರೀಜ ಮಿಸ್ ಮಾಡಲ್ಲ ಇದು.
ಮಾಡ್ತೇನೆ ತಡಿ. ತತ್ತಿ ಸ್ವಲ್ಪ ಬರ್ತೈತಿ. ಅಲ್ಲಿ ಮಟ ಕುದಿಲ್ಲ ತತ್ತಿ, ಎಷ್ಟು ಕುದಿತೈತಿ. ಇವಾಗ ಮಿಕ್ಸ್ ಮಾಡಿಬಿಡ್ತೀನಿ, ಅಂದ್ರೆ ತತ್ತಿ ಖಾರೀಜ್ ಆಕೈತೆ ಅದು. ಚಪಾತಿ ರೆಡಿ ಹಾಕತ್ತಾರ ನಮ್ಮವ್ವ. ಅಮ್ಮಗ ಕೊಟ್ಟು ಬಂದೆ ಚಪಾತಿ, ಬಿಸಿ ಬಿಸಿ ಚಪಾತಿ ರೀ. ಇದ್ರದ್ದು ವಟಾಣಿ ಕಾಳು ಪಲ್ಯ ಕಾರೇಜ್ ಅದ. ಆರಿಪ ಅಮ್ಮನ ಉಣ್ಣಾಕತ್ತಾರ. ಇದು ಸೌತಿಕಾಯ್ದು ಹೆಚ್ಚಿಟ್ಟಾರಿಪ್ಪ. ಅಮ್ಮಗೆ ಅಲ್ಲಿ ಬರ್ತಾವಿಲ್ಲ, ಆದ್ರೆ ಕೇಳ್ತೀನಿ ರೀ, ತಿಂತಿದ್ರೆ ತಿನ್ನಲಿ. ಅಮ್ಮ ಇದು ತೊಗೊಂತೀರೇನ್ರಿ? ಕ್ಯಾರೆಟು, ಸೌತೆಕಾಯಿ, ಮೂಲಂಗಿ ರೀ ತಗೋರಿ. ಬರಲ್ಲನ್ರಿ ಅಲ್ಲಿಗೆ ನಿಮಗವು. ಅರಿಪ ನೀ ಹಚ್ಕೋಬೇಕಿಲ್ಲ? ಹಚ್ಕೊಂಡೇನಾ?
ಜಜ್ಜಿ ಕೊಡ್ಬೇಕಂತ ನಮ್ಮ ಯಜಮಾನ್ರು ಹೇಳ್ತಾರೆ, ಅಮ್ಮ ಸೌತೆಕಾಯಿ ಜಜ್ಜಿ ಕೊಡುವ ಅಂತ ಅಂದು. ಮತ್ತು ಲೇಟ್ ಆತ್ರಿಪ್ಪ ನಮ್ಮ ಚಪಾತಿ ಮಾಡೋದು. ಇವತ್ತು ನಮ್ಮ ಸಬ್ಸ್ಕ್ರೈಬರ್ ಬಂದ್ರಿ ಹುಬ್ಳಿಲಿಂತಾರೆ. ಅವರು ಮಗಳು ಇದ್ರಾಗ ಅಮೇರಿಕದೊಳಗೆ ಇರ್ತಾರಂತ್ರಿ. ಅವ್ರು ನಮ್ಮ ವಿಡಿಯೋ ನೋಡಿದ್ರಂತ್ರಿ. ಹಾಗಾಗಿ ಅವ್ರು ಕಳಿಸ್ಕೊಟ್ಟಿದ್ರಿ, ಹೋಯ್ ಬಾಮ್ಮ ಅವ್ರ ಮನೆಗೆ ಅಂತ ಹೇಳಂದ್ರಿ. ಖುಷಿ ಆಯ್ತು ರೀ. ನೋಡ್ರಿ, ಅಷ್ಟು ದೂರ ಎಲ್ಲ ನಮ್ಮ ವಿಡಿಯೋ ನೋಡ್ತಾರೆ. ಮತ್ತು ಅವ್ರು ಯಾರು ಇರ್ತಾರೆ ಅವ್ರಿಗೆಲ್ಲ ಕಳಿಸ್ಕೊಡ್ತಾರೆ, ಹೋಗಿ ಬರ್ರಿ ಅವ್ರ ಮನೆಗೆ ಒಂದು ಭೇಟಿ ಆಗಿ ಬರ್ರಿ ಅಂತ ಹೇಳಿ ಅಂದು. ತುಂಬ ಅಂದ್ರೆ ತುಂಬ ಖುಷಿ ಆಯ್ತು. ಹಾಗಾಗಿ ಅವ್ರ ಜೋಡಿ ಸ್ವಲ್ಪ ಹೊತ್ತು ಮಾತಾಡ್ಕೊತ ಇದು ಮಾಡಿ ಚಾ ಅದು ಮಾಡಿಕೊಟ್ಟು ಅವ್ರಿಗೆ ಚಪಾತಿ ಮಾಡಕತ್ತೆ ನಾನು. ಟೈಮ್ ಆಗಲಿ ಮತ್ತೆಷ್ಟು 12:30 ಆಯ್ತು. ಅದಕ್ಕೆ ಬರಬರ ಚಪಾತಿ ಮಾಡಿ ಅಮ್ಮ ಕೊಟ್ಟಿರಿ ನಾಷ್ಟ. ಈಗ ಜಗತ್ರಿ ಸಂಬಂಧ ಅಮ್ಮ ಮೀನು ತೊಗೊಂಬಂದಿಲ್ಲ ರೀ, ಇವತ್ತು ತೊಗೊಂಬಂದಾರಿ. ಹೋಗ್ಬೇಕ್ರಿ ಈಗೆಲ್ಲ ಮೀನು ತೆಗೆದ್ರಿ. ಎಲ್ಲಿ ಹೊತ್ಬೇಕು?
ಗಿಡ ಸಂಜೆ.
ಗಿಡ ಸಂಧ್ಯಾಗ ಹೋತ
ಹ್ಮ್.
ಏನು ರೀ?
ಪ್ಯಾಕೆಟ್ ಅದ್ರಾಗ ಹಾಕಿ.
ಹಾಂ, ಹಾಕ್ಯಂಬರ್ತೀನಿ ಬರ್ರಿ. ನೋಡ್ರಿಪ್ಪ, ಇಷ್ಟು ದುಡ್ಡು ಬಂದ್ರಿ ನನಗೆ ರೀ.
ನನಗೆ ಇಷ್ಟು ಬಂದ ನೋಡ್ರಿ ಫ್ರೆಂಡ್ಸ್.
ನೀವು ಕೇಳ್ಬೋದ್ರಿ ಎಲ್ಲಿಂದ ಬಂದು ದುಡ್ಡು ಅಂತ. ಯಾಕಂದ್ರೆ ನಾವು ಹೇಳಂದ್ರೆ ನೀವು ಕೇಳ್ತೀರಿ ಎಲ್ಲಿಂದ ಬಂದು ಏನೋ ಅಂತ ಹೇಳಂದ. ನಮಗೆ ನೋಡ್ರಿಪ್ಪ ಪೇಮೆಂಟ್ ಆಯ್ತು ರೀ. ಪೇಮೆಂಟ್ ಆದ ಖುಷಿಗನ ಒಂದು ಅರ್ಧ ನಿನ್ನೆ ನಾವು ಹುಬ್ಳಿಗದೆಲ್ಲ ಹೋಗಿ ಬಂದಿವಿ ರೀ. ನಮಗೂ ಒಂದು ಸ್ವಲ್ಪ ಎಂಜಾಯ್ಮೆಂಟ್ ಬೇಕು ಅಂತ ಅನ್ನಿಸ್ತ್ರಿ, ಯಾಕೋ ಸ್ವಲ್ಪ ಮೈಂಡ್ ಡಿಪ್ರೆಸ್ ಆಗ್ಬೇಕು ಅಂತ ಅನ್ನಿಸ್ತ್ರಿ. ಹಾಗಾಗಿ ನಿನ್ನೆ ನಾವು ಹುಬ್ಳಿಗೆ ಹೋಗಿ ಬಂದಿದ್ರಿ. ಮತ್ತು ಇದು ಫೇಸ್ಬುಕ್ಲಿಂತಾನ ಬರ್ಬೇಕಾಗಿತ್ತು ನಮ್ಗೆ, ಬರ್ಲಿಲ್ರಿ ಅದು. ಯಾಕೋ ಏನೋ ಗೊತ್ತಿಲ್ರಿ. ಅಲ್ಲಿ ಯಾಕೆ ಇದು ಡಾಲರ ಜಮಾ ಆಗಂಗಿಲ್ರಿ ಅಲ್ಲಿ ಜಲ್ದಿನ. ಈಗ ಮೂರು ತಿಂಗಳಾಗಿ ಹೋತೇನ್ರಿ ಮತ್ತೆ ಅಲ್ಲಿ ಅದಿಲ್ಲ ರೀ. ಈಗ ಬರ್ಲಾರ್ದ 3 ತಿಂಗಳಾಗಿ ಹೋಗೈತ್ರಿ, ಅಲ್ಲಿ ಬಂದಿಲ್ಲ.
ಹ್ಮ್.
ಅಲ್ಲಿನೂ ಬಂತಂದ್ರೆ ಏನೋ ಒಂದು ಹೆಲ್ಪ್ ಆಕೈತಪ್ಪ ಅಂತ ನನ್ನ ಅಷ್ಟೊತ್ತಿಗೆ ಅಂತಂದ್ರೆ ಬರ್ವಲ್ತ್ರಿ ಅಲ್ಲಿ. ಫ್ರೆಂಡ್ಸ, ಇವತ್ತು ನಾವು ತಿಂಗಳ ತಿಂಗಳ ಎಷ್ಟರ ಆಗ್ಲಿ ಒಟ್ಟು ಪೇಮೆಂಟ್ ತೊಗೊಳಕತ್ತೀವಪ್ಪ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ನೀವು ರೀ. ಬರಾಕೈತೋ ನೀನು ಬರ್ತೀನಿ, ಕಾರಣನ ನೀವು ರೀ. ನಿಮ್ಮೆಲ್ಲರ ಸಪೋರ್ಟ್ ಐತೆ ಅಂತ ಹೇಳಂದು ನಾವು ಅದೀವಿ ರೀ. ನಿಮ್ಮ ಸಪೋರ್ಟ್ ಇರಲಿಲ್ಲ ಅಂತ ಹೇಳಿದ್ರೆ ನಾವು ಇರೋಕೆ ಸಾಧ್ಯನೇ ಆಗ್ತಿದ್ದಿಲ್ಲ ರೀ. ಹಾಗಾಗಿ ನಿಮ್ಮೆಲ್ಲರ ಸಪೋರ್ಟು, ನಿಮ್ಮೆಲ್ಲರ ಆಶೀರ್ವಾದ, ದೇವರ ಆಶೀರ್ವಾದ ಸದಾ ಹಿಂಗೆ ಇರಲಿ ಅಂತ ಹೇಳಂದು ನಾನು ನಿಮ್ಮಲ್ಲಿ ಕೇಳ್ಕೊತೀನಿ ರೀ. ಇನ್ನೂ ಹಾಂ ಖುಷಿ ಆಯ್ತು ರೀ.
ಹುಬ್ಳಿಗೆ ಹೋಗಿ ಬಂದಿದ್ದು ಖುಷಿ ಆತಲ್ಲ ಮಮ್ಮಿ ನಿನ್ನೆ?
ಹೋದ್ವಿ ರೀ ಒಂದು 2-3 ತಾಸು.
ಎಂಜಾಯ್ ಅಂದ್ರೆ ಸಾಯಂಕಾಲ ಹೋಗಿದ್ದೇನೆ ಇದ್ದಿದ್ದಿಲ್ಲ ರೀ, ಖುಷಿ ಆತ್ ಹೋಗಿ.
6 ಒಟ್ಟ ಹೋಗಿದ್ದಿಲ್ಲ ರೀ ನಮಗೆ. ಸಾಯಂಕಾಲ ಹೋಗಿದ್ದಾಗ ಗೊತ್ತಿದ್ದಿಲ್ಲ ರೀ ಅದು ಹುಬ್ಳಿ ಸಾಯಂಕಾಲ ಹೆಂಗಿರುತ್ತೆ ಅನ್ನೋದು ನಮಗೆ ಗೊತ್ತಿದ್ದಿಲ್ಲ ರೀ. ಹಾಗಾಗಿ ನಿನ್ನೆ ನಾವು ಹೋದ್ವಲ್ರಿ ನೈಟ್ ಎಲ್ಲ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ. ಅದೊಂದು ಫುಲ್ ಎಂಜಾಯ್ಮೆಂಟ್ ಮಾಡಿದ್ವಿ ರೀ. ಮತ್ತು ನಾವು ಮಕ್ಕಳ ಜೊತೆ ಚಲೋ ಅನ್ನಿಸ್ತೀರಿ ಅದನ್ನು.
ಹ್ಮ್.
ಭಾಳ ಖುಷಿ ಆಯ್ತು ಫ್ರೆಂಡ್ಸ. ನಿಮ್ಮೆಲ್ಲರ ಸಪೋರ್ಟು, ನಿಮ್ಮೆಲ್ಲರ ಆಶೀರ್ವಾದ ಸದಾ ಹಿಂಗೆ ಇರಲಿ ಅಂತೇಳಂದು ನಾನು ನಿಮ್ಮಲ್ಲಿ ಕೇಳ್ಕೊತೀನಿ ರೀ. ಮುಗೀತಿಲ್ವ ರೊಕ್ಕ ಎಣ್ಸೋದು?
ಇನ್ನ ಇದು ಬಾ.
ಹ್ಞೂ
ಇದು 20ರದ, ಇದು 100ರದ, ಇದು 200ದ, 500, ಇದು 500ದ.
ಹಾಂ ಹೌದು ಬಿಡುವ, ನಮಗೆ ಗೊತ್ತಾಯ್ತಲ್ಲ ಬಿಡು. ಅವು ಇದು ನೋಟ್ ಅಲ್ರಿ ಅವು, ಇವ್ರಿ ಅವು. ಹುಡುಗರು ಆಟ ಆಡ್ತಾರಲ್ರಿಪ್ಪ ಅಂತ ನೋಡ್ರಿ ಅವು.
ಕೋಟಾ ನೋಟ್ ಇವು.
ಹ್ಞೂ ಅವ್ರವು ಡೂಪ್ಲಿಕೇಟ್ ನೋಟ್ರಿ.
ಅದ ಇದು ಅಸ್ಲಿ ನೋಟ್ ಕಂಡಂಗೆ ಕಾಣ್ತೈತೆ ಸ್ವಲ್ಪ.
ಹ್ಞೂ ಅವ್ರವು ಅದೇನ್ರಿ ಇದು ನೋಡ್ರಿ, 100 ನೋಟನ ಯಾವ್ದು ಅದು ಎಷ್ಟು ದೊಡ್ಡ ಕಾಣ್ತಾವ ನೋಡು ಅವು.
ಇದು 500ದು.
500 ಬನ. ಹ್ಞೂ
ಇದು 500ದು, ಇದು 2000ದ್ದು.
2000 ನೋಟ್ ಬ್ಯಾನ್ ಆಗಿ ಎಷ್ಟು ದಿನ ಆಗ್ಯಾವನ ಮತ್ತೀಗ.
ಅದು ಅಂತೀನಿ ನಾನು.
ನಕಲಿ ನೋಡ್ರಿ ನೋಡತ್ತೀವಲ್ಲ.
ಹಾಂ ಹಾಂ ನೋಡಾಕತ್ತೀವಿ. ಈಗೆಲ್ಲ ಏನು ಫೋನ್ಪೇ ಅಂತಂದು ಬಂದ್ಬಿಟ್ಟವಲ್ರಿಪ್ಪ ಈಗೆಲ್ಲ, ಎಲ್ಲ ಅದ್ರೊಳಗನ ರೀ ಈಗೆಲ್ಲ ಲೆಕ್ಕಪತ್ರಗಳು.
ಹ್ಞೂ.
ಎದಕ್ಕೆ ಹಾಕೋದಿರತಿ, ಏನು ಮಾಡೋದಿರತಿ, ಏನು ತುಂಬೋದಿರತಿ, ಎಲ್ಲ ಅದ್ರೊಳಗಿಂದ ಆಗ್ಬಿಡ್ತು. ಹಗುರಾಗೈತಿ ಈಗ.
ಹಾಂ,
ಬ್ಯಾಂಕಿಗೆ ಹೋಗ್ಬೇಕನ್ನಂಗಿಲ್ಲ, ಏನಿಲ್ಲ ರೀ ಈಗ.
ಬರೀ ATM ಹೋಗೋದೇ ತೆಗೆಸ್ಕೊಡೋದು.
ಬೇಕಂದ್ರೆ ATMಗೆ ಹೋಗ್ಬೋದು, ಬೇಡ ಅಂದ್ರೆ ಫೋನ್ಪೇ ಅದು ಮಾಡ್ಯಾರ ಈಗ. ಹಗರಿನ ಕೆಲ್ಸಿಗೆಲ್ಲ ಹಗರಾತು. ಚಹಾ ಕೊಟ್ಟು ಬರಲ್ಲ ನಾನು ಅಮ್ಮಗೆ ಹೋಗಿ.
ಹ್ಞೂ, ಕೊಟ್ಟು ಬಾವ, ನಾನು ಅಡುಗೆ ಮಾಡ್ತೇನೆ ಸ್ವಲ್ಪ ಏನೇನಾರ.
ಹ್ಞೂ ಹ್ಞೂ ಮಾಡು. ಹ್ಞೂ, ಏನೇನಾರ ಮಾಡು.
ಇಲ್ಲಿ ನೋಡ್ರಿ, ಮತ್ತೆ ಅರ್ಶಿಯ ಮ್ಯಾಗಿ ತೊಗೊಂಬಂದೇನಿರಪ್ಪ, ಒಂದು ಪ್ಯಾಕೆಟ್ 5 ರೂಪಾಯ್ದ. ಆಕೆ ಮಾಡ್ಕೊಂಡ್ಲ ವಲ್ಲ ಅಂತಂದು ನನಗೆ ಕೊಟ್ಲು ರೀ. ಆಮೇಲೆ ಮಮ್ಮಿಲೇ ಚಾಗ ಕೊಟ್ಟು ಬರಕ್ಕೆ ಹೊಂಟಿದ್ದಾರೆ.
ಹ್ಞೂ, ಅವ್ರ ಫ್ರೆಂಡ್ ಒಯ್ಯಾಕತ್ತಿ ನಾನು, ಅವ್ರ ಫ್ರೆಂಡ್ ಬಂದಾರ, ಅದೇನೋ ನೋಟ್ಸ್ ತೋರ್ಸಾಕತ್ತಾಳ ಆಕಿ.
ಹ್ಞೂ, ಹೌದೇನಾ?
ಹ್ಞೂ, ಅದಕ್ಕೆ ನೋಡಕತ್ತೀನಿ.
ಚಲೋ ಆತ್ ಬಿಡು.
ಹೋಗಿ ಬರ್ಲ ನಾನು?
ಹಾಂ ಮಮ್ಮಿ, ಮೀನಾ ತೊಳ್ಕೊಂಬಂದೆ.
ಚಾ ಓಮ್ಮ ತೊಳ್ಕೊಂಬಂದೆಮ್ಮ.
ಹ್ಞೂ.
ಮಸಾಲೆ ಮಾಡ್ಕೊಡ್ತೀನಿ, ಮೀನಕ್ಕೆ ಮಸಾಲೆ ಹಾಕೊಂತೀನಿ. ಮಸ್ತ್ ಆದಂಥ ಸೂಪರ್ ಅಂತ ಒಂದು ಮಸಾಲೆ ರೆಡಿ ಮಾಡ್ಕೊಡ್ತೀನಿ ಅದಕ್ಕೆ.
ಹಾಂ, ಮಸಾಲ
ಹ್ಞೂ,
ಯಾವ್ದು ಮಸಾಲ?
ಇದು ಫ್ರೈ ಮಸಾಲ.
ಫ್ರೈ ಮಸಾಲ.
ಹಾಂ, ಫ್ರೈ ಮಸಾಲ ಮಾಡಿ ಫ್ರೈ ಮಾಡಾಕ್ರಿ. ಮಸಾಲೆ ಮಾಡ್ಕೊಳ್ಳೋಣ. ಜೀರಿಗೆ ಹಾಕಿನ್ರಿ, ಇದು ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಆಮೇಲೆ ಕಡೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಒಂದಿಷ್ಟು ಹಾಕೊಳ್ಳೋಣ ಅದಕ್ಕೆ.
ಸಾರಿಗೆ ಬರಲ್ಲೇನು ಮಮ್ಮಿ ಮಸಾಲ ಅದು?
ಇಲ್ಲ, ಬರೀ ಫ್ರೈಗೆ ಅಷ್ಟು ಹಾಕೋ ಅದನ್ನು. ಫ್ರೈಗೆ ಅಷ್ಟು ಹಾಕೋಣ. ಎಷ್ಟು ಭಾಳ ಅದಾವನ ಮೀನವ?
ಹ್ಞೂ, ಭಾಳ ಅದಾವ.
ಹ್ಞೂ, ಭಾಳ ಐತೆ, ಇನ್ನೊಂದು ಸ್ವಲ್ಪ ಹಾಕ್ತೀನಿ ತಗೋ ಹಂಗಾರೆ. ಹಾಂ, ಇದಕ್ಕೆ ಕೊಡಿಲ್ಲ ಒಣ ಖಾರ ಒಂದಿಟ್ಟು, ಹಸೆ ಖಾರ ಒಂದು ಸ್ವಲ್ಪ ಹಾಕೋಣ ಅದಕ್ಕೆ. ಈಗ ಹಸೆ ಖಾರ ಒಣ ಖಾರ ಕುಡಿ ಹಾಕಬೇಕು, ಚಲೋ ಆಕೈತಮ್ಮ.
ಹಾಂ,
ಸ್ವಲ್ಪ ಹಸೆ ಖಾರ ಹಾಕೊಳ್ಳೋಣ, ಒಣ ಖಾರ ಒಂದಿಷ್ಟು ಹಾಕ್ಬಿಡೋಣ. ಈಗ ನೋಡಿರಿ, ಇದನ್ನು ಹಾಕೊಳ್ಳೋಣ ರೀ, ಒಣ ಖಾರ ಒಂದಿಷ್ಟು ಹಾಕೊಳ್ಳೋಣ ಅದಕ್ಕೆ. ಸ್ವಲ್ಪ ಖಾರ ಉಪ್ಪು ಕರೆಕ್ಟಾಗಿ ಇರ್ಬೇಕು ಅದಕ್ಕೆ. ಸ್ವಲ್ಪ ಸ್ವಲ್ಪ ಆದ್ರೆ ಚಲೋ ಆಗಂಗಿಲ್ಲ ಅಂತ್ರಿ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ. ಮೀನ ಜಾಸ್ತಿನೇ ಕೊಟ್ಟಾರೆ ಅವ್ರು, ತಾಜಾ ಅದಾವ ತಾಜಾ ಅದಾವ ಅಂತಂದು. ಆಮೇಲೆ ಕಡೆ ಉಪ್ಪು ಹಾಕೊಳ್ಳೋಣ ರೀ.
ಸ್ವಲ್ಪ ಪಾಪ ಉಪ್ಪು ಸ್ವಲ್ಪ ಹಾಕು.
ಉಪ್ಪು ಸ್ವಲ್ಪ. ಇಲ್ಲಿ ಸಾರಿಗೆ ರೆಡಿ ಮಾಡ್ಕೊಳಕತ್ತೀನಿ ಸೇಮ್ ಹಂಗೆ. ಈ ಕಡೆ ಸಾರಿಂದ ರೆಡಿ ಮಾಡ್ಕೊಳಕತ್ತೀನಿ, ಆ ಕಡೆ ಫ್ರೈ ಇದ್ರಿ ಅದು. ಇದು ಸಾರಿಂದ ಇದು. ಇದಕ್ಕೆ ಉಪ್ಪು ಹಾಕೊಳ್ಳೋಣ. ಜೀರಿಗೆ ಅದೆಲ್ಲ ಹಾಕೀನಿ ರೀ ಇದಕ್ಕೂ. ಸ್ವಲ್ಪ ಉಪ್ಪು ಹಾಕ್ತೀನಿ. ಒಂದು ದಿನ ಅಮ್ಮ ಮೀನ ತಿನ್ಲೇ ಇಲ್ರಿ, ಉಪ್ಪಾಗೈತಿ ಅಂತ ಹೇಳಂದ್ರಿ. ಎಷ್ಟು ಹಾಕೊಳ್ಳೋಣ.
ನೀನು ಸಾರು ಮಾಡು, ಆಮೇಲೆ ನಾನು ಅನ್ನಕ್ಕೆ ಮತ್ತೆ ಫ್ರೈ ಮಾಡಿಬಿಡ್ತೀನಿ.
ಹಾಂ, ಇದಕ್ಕೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡಿಲ್ರಿ ಸಾರಿಗೆ, ಇದನ್ನ ಹಾಕೊಂಡಿನ್ರಿ. ಏನಪ್ಪ ಅಂದ್ರೆ ಬೆಳ್ಳುಳ್ಳಿ ಅಷ್ಟು ಹಾಕೊಂಡಿನ್ರಿ ಇದಕ್ಕೆ.
ಅಲ್ಲ ಹಾಕೋಬೇಕಿತ್ತಿಲ್ಲ.
ಬೇಡ, ಅದಕ್ಕೆ ಹಾಕ್ಬಾರ್ದಮ್ಮ. ಆಮೇಲೆ ಕಡೆ ಹುಂಚುಳಿ ನೆನೆಟ್ಟಿವಿ, ಎರಡಕ್ಕೂ ಇದು ಹುಂಚಿ ಹುಳಿ ಎರಡಕ್ಕೂ ಒಂದು ಸ್ವಲ್ಪ ಹಿಂಡ್ಬಿಡೋಣ.
ಹ್ಞೂ,
ಈಗ ಇದು ಮಿಕ್ಸಿ ಮಾಡಿ ನಾವು ಕಲಿಸ್ಬಿಟ್ನಂದ್ರೆ ಮುಗೀತ್ರಿ ಇದು.
ಇದಕ್ಕಿದು ಬೇಡ ಅರಿಶಿನ.
ಅರ್ಶಿನ ಹಾಕ್ತೀಯ?
ಹ್ಞೂ,
ಹಾಕು, ಸ್ವಲ್ಪ ಅಪ್ಪ ಹಾಕಂಗಿಲ್ಲ ಅರ್ಶಿನ ಅದು.
ಹೌದಾ?
ಮೀನು ಫ್ರೈಗೆ ಹಾಕು ನೀನು, ನಾವು ಹಾಕ್ತೀವಲ್ಲ ಅದಿಲ್ಲ.
ಹ್ಞೂ,
ಈಗ ಹುಂಚಿ ಹುಳಿ ಒಂದು ಹಾಕ್ಯಂಡು ಮಿಕ್ಸಿ ಮಾಡಿಬಿಡೋಣ ಈಗ.
ನಸಿನಪ್ಪನು ಭಾಳ ಹುಳಿ ಹುಳಿಯಾಗಿ ಮಾಡ್ತಾಳೆ ಮಮ್ಮಿ ಮೀನು ಸಾರು. ಮೀನು ಸಾರಲ್ಲ, ಈ ಮೀನು ಫ್ರೈ.
ಹೌದನಾ?
ಹ್ಞೂ, ಮಸ್ತಾಗಿರ್ತೈತಿ.
ಹ್ಞೂ ಹ್ಞೂ. ಏನಮ್ಮ ಅಮ್ಮ, ನಾನು ಇಷ್ಟು ಮಾಡೋದಿಲ್ಲ, ಅದು ಇಲ್ಲಿ ಬಂದ್ಮೇಲೆ ಕಲ್ತಿದ್ದ, ಅಲ್ಲಿ ಊರಾಗ ಬರ್ತಿದ್ದೆ.
ನೀ ಮೀನಾ ತಿನ್ಬೇಕವಾ, ಮೀನಾ ತಿಂದು ಚಲೋ.
ಒಲ್ವ ಇವ,
ನಾನು ತಿನ್ನಿಸ್ತೇನೆ ತಗೊಂದ್ಸಲ.
ನಾನು ತಿನ್ಬೇಕಂತ ಅನ್ಸವಲ್ತಮ್ಮ ನಿನ್ನ ಮಟನ್ ಮೀನ ನನಗೆ.
ಮೀನು ತಿನ್ಬೇಕಂತ ಇಷ್ಟ ಆಗವಲ್ತದ, ಯಾಕನ್ನ ಗೊತ್ತಿಲ್ಲ. ಹಾಂ.
ಫ್ರೈನ್ ಮಮ್ಮಿ ಇದು?
ಹ್ಞೂ, ಫ್ರೈ ಮಾಡೋದು. ಮಸಾಲೆ ಮಾಡಿದ್ನ ಈ ಥರ ಮಸಾಲೆ ಸ್ವಲ್ಪ ರೆಡಿ ಮಾಡಿಕೊಂಡು ಮೀನೆಲ್ಲ ಮಿಕ್ಸ್ ಮಾಡಿ ಇಟ್ಟು ಒಂದು ಅರ್ಧ ತಾಸು ಒಂದು ತಾಸು ಫ್ರೈ ಮಾಡಿದ್ರೆ ಚಲೋ ಹಾಕೋತಾರಮ್ಮ.
ಜಿಲೇಬಿ ಮಸ್ತ್ ಅದ ಮಮ್ಮಿ ನೀವು.
ಇದನ್ನ ಹಾಕ್ಲೇನಮ್ಮ? ಕೊತ್ತಂಬರಿ ಕಪ್ಪಡಿ ಅದೇನು ಬೇಡ ಹೌದಿಲ್ಲ?
ಬೇಡವಾ?
ಹಾಕೋದಿಲ್ಲ. ಕೊತ್ತಂಬರಿ ಹಾಕಿ ಅನ್ಸೆ ಕೊತ್ತಂಬರಿ.
ಇಷ್ಟ ಸಾಕು ನನಗೆ. ಇದು ಮಾಡವ, ಅದು ಮ್ಯಾಗ ಚಿಪ್ಪಿ ಚಿಪ್ಪಿ ಬರ್ತೈತಲ್ಲ ಹಂಗೆ ಚಟ್ಟ.
ಚಟ್ಟ ಬರ್ತೈತೆ ನೋಡಿ.
ಅಂದ್ರೆ ಏನು ಮಾಡ್ಬೇಕಾ?
ಏನು ಮಾಡ್ಬೇಕಂದ್ರೆ?
ಚಟ್ಟ ಬರ್ಬೇಕಂದ್ರೆ?
ಚಟ್ಟ ಬರ್ಬೇಕಂದ್ರೆ ಮಸಾಲೆ ಜಾಸ್ತಿ ಹಾಕ್ಬೇಕು.
ಹಾಕ್ ಮತ್ತೆ ಇನ್ನೂ ಸ್ವಲ್ಪ.
ಏ ಸಾಕು, ಹಾಕಿ ನನಗೆ ಅಷ್ಟ ಸಾಕು.
ನಮ್ಗೆ ಚಟ್ಟ ಬೇಕವಾ.
ಬರ್ಬೋದು ನೋಡಿದ್ರಾಗ ಚಟ್ಟ.
ಒಂದು 2 ತಾಸು ನೆಲೀಲಿ ಅದು.
ಹ್ಞೂ, ನೆನೀತ.
ಅಲ್ಲಿ ಮಟ ಅನ್ನಕ್ಕೆ ಇಡ್ತೇನೆ.
ಹ್ಞೂ, ನಾನು ರೊಟ್ಟಿ ಮಾಡ್ತೀನಿ ತೋರ್ವ. ನೋಡು.
ಹ್ಞೂ.
ಈ ಸಾರಿನ ಒಂದು ಮಸಾಲೆ ಹಾಕ್ಬಿಡ್ಲ?
ನೀವು ತಿನ್ನಲ್ಲ ಅಂದ್ರೆ ಇಷ್ಟು ಮಾಡ್ತಲ್ಲ, ಗ್ರೇಟ್ ಮಮ್ಮಿ ನೀವು ಮತ್ತೆ.
ಅಯ್ಯ, ಮತ್ತೆ ಮಾಡಬೇಕಲ್ವ, ಮಾಡಕ್ಕೆ ಬರಂಗಿಲ್ಲ ಅಂತಂದ್ರೆ ಕೇಳ್ಬೇಕು ಯಾರು?
ಅಂದ್ರು ಮಟನ್ ಮಾಡ್ತಿ, ಜಿಂಗಿ ಮಾಡ್ತಿ, ತಿನ್ನಲಿಲ್ಲ ಅಂದ್ರು.
ಎಲ್ಲ ಮಾಡ್ತೀನಿ, ತಿಂದಿಲ್ಲ.
ಆದ್ರೆ ಮಾಡ್ಬೇಕಾದ್ರೆ ಇದು ಬರಂಗ ಆಗಲ್ಲ ನಿಂಗೆ.
ಏನಾಗಲ್ಲ, ರೂಢಿ ಆಗುತ್ತಮ್ಮ. ಮೊದಲು ಹಾಕಿತ್ತಂಗ. ಇವಾಗಿಲ್ಲ. ಮತ್ತೆ ಮಾಡೋದ ಅಂತಂದಾಗ ಮತ್ತೆ ರೂಢಿ ಮಾಡ್ಕೊಳಬೇಕಲ್ಲ.
ನಮಗೆ ಮಟನ್ ತಿನ್ನೋದು ಕಲಿಸ್ಬೇಕಾಗಿತ್ತು ನೀ.
ತಿನ್ಬೇಕಿಲ್ಲ ಇವ, ನೀವು ಒಲ್ ಒಲ್ ಅಂತ ಇದು ಮಾಡ್ತಿದ್ರಿ. ನಾನಾ ತಿಂತಿದ್ದಿಲ್ಲಲ್ಲ, ಹಂಗಾಗಿ ಅದ್ರ ಬಗ್ಗೆ ನಾನು ತಲೆ ಇದು ಮಾಡ್ಲದ್ ಜಾಸ್ತಿ.
ಮಟನ್ ತಿಂದ್ರೆ ಚಲೋ ಅಂತ ನಮಗೂ ನೋಡಿದ್ರೆ ಆಗಲ್ವ. ನಸನಪ್ಪನ ಯಾವಾಗ ಯಾವಾಗಾದರೂ ಅನ್ನದೊಳಗೆ ಹಾಕಾಕಿ ಕೊಡ್ತಿರ್ತಾಳೆ.
ಹ್ಞೂ.
ಆಮೇಲೆ ತಿಂದ ಮ್ಯಾಗ ಹೇಳ್ತಾಳ ಮಟನ್ ಅದ ಅಂತಂದು.
ಮಟನ್ ಅದ ಅಂತ.
ಹ್ಞೂ,
ಅವಾಗ ತಿನ್ನೋಕ್ ಕಲಿತಿರಲ್ಲ ಬಿಡು ಮತ್ತೆ.
ಅಷ್ಟ ಒಂದು ತುತ್ತು ಅಷ್ಟ ತಿಂದಿದ್ದೇವ.
ಹ್ಞೂ,
ಇದು ಸಾರಿಂದ?
ಸಾರಿಗೆ ಅರ್ಶಿನ ಪುಡಿ ಒಂದು ಇದ್ರಾಗ ಹಾಕ್ಕೊಂಬಿಡ್ತೀನಿ. ಮತ್ತೆ ಹಾಕೋದು ಹೊಳ.
ಅರ್ಶಿನ ಪುಡಿ ಸ್ವಲ್ಪ ಹಾಕುವ.
ಹ್ಞೂ, ಇದ್ರಾಗ ಈಗ ಮಿಕ್ಸ್ ಮಾಡ್ಕೊಂಬಿಡೋಣ.
ನಾವು ತೊಳೆದ ಹೆಚ್ಚಿರ್ತೀವಿ ರೀ ಅದು ಟೊಮೆಟೊನ.
ಎಲ್ಲ ರೀ.
ಎಲ್ಲ.
ಹಾಂ, ತಡಿ, ಸ್ವಲ್ಪ ಸ್ವಲ್ಪ ಹಾಕಿ. ನಮ್ಮ ಮಿಕ್ಸಿ ಒಂದು ಚಲೋ ಇರಂಗಿಲ್ಲ ಇಲ್ಲಿ ಮೊದ್ಲ.
ಹೌದವಾ.
ಇಷ್ಟಿಷ್ಟು ಹಾಕಿ ಕರೆನ್ ನೋಡ್ರಿಪ್ಪ. ವಲೈಕುಮ್ ಸಲಾಮ್. ನಮ್ಮ ಸಬ್ಸ್ಕ್ರೈಬರ್ ಹೌದ್ರಿ, ನಮ್ಮ ರಿಲೇಷನ್ ಹೌದ್ರಿ, ನಮ್ಮ ಹಿತೈಷಿಗಳನ್ನು ಹೌದ್ರಿ. ಭಾಳ ಖುಷಿ ಆಯ್ತು. ಲಾಸ್ಟ್ ಟೈಮ್ ನಮ್ಮ ಸಮೀನಾ ಆಪ್ ಅವ್ರು ಬಂದಿದ್ರಲ್ರಿ, ನೀವು ನೋಡಿರ್ಬೇಕು. ಲಾಸ್ಟ್ ಟೈಮ್ ಬಂದಿದ್ರಿ ಅವರು. ಅವ್ರ ಮಗ ರೀ ಇವರು. ಇವ್ರಿಗೆ ಬೇರೆ ಸ್ಟೇಟಸ್ ಒಳಗೆ ನೋಡೇ ನಾನು ಗೊತ್ತಿಡಿದೆ ನೋಡ್ರಿ ಅವ್ರ ಮಗನ ಅಂತ ಹೇಳಂದ್ರಿ. ಆರಾಮ ಅದ್ರಿ ಅಲ್ಪ?
ಆರಾಮ್ರಿ, ನೀವು ರೀ?
ಅಮ್ಮಿಯವ್ರು ಆರಾಮ?
ಮಸ್ತ್ ಆಗತ್ತಾವ್ರಿ.
ಹೌದಾ? ನೋಡ್ರಿ, ಸಪೋರ್ಟ್ ಮಾಡ್ರಿ ಮತ್ತೆ ನಿಮ್ಮೆಲ್ಲರ ಸಪೋರ್ಟ್ ಐತಲ್ಲ.
ನಮ್ ಸಪೋರ್ಟ್ ಯಾವಾಗಲೂ ಆಲ್ವೇಸ್.
ಹೌದು. ಅಮ್ಮಿಯವನು ಬಿ ಇಸ್ಮೆ ಏನು?
ಹಾ, ಪಾಲಿಟಿಕ್ಸ್ ಮೇಲೆ.
ಹೌದಿಲ್ಲ? ಹಾ.
ಹಾ, ಸೋಷಿಯಲ್ ವರ್ಕರ್ ಸಬ್.
ಹೌದು, ಎಲ್ಲದ್ರೊಳಗೆ ಇರ್ತಾರೆ ಇವ್ರ ಅಮ್ಮಾರಿ.
ನಮ್ ತಂಗಿಗಳ್ರಿ.
ಅವ್ರ ಚಾಚ.
ಹಾಯ್ ಕರ.
ಚಾಚನ್ ಮಕ್ಕಳ್ರಿ. ಹಾಯ್ ಏನ್ರಿ, ಹಾಯ್ ಹಾಯ್. ಅಲ್ಲ, ಆಪರ್ ಫೋನ್ ಒಳಗೆ ಅಷ್ಟೇ ಇರ್ತಾರೆ ಇವ್ರು. ಎಲ್ಲ ಮಾಡ್ತಾರ.
ಅಲ್ಲಿ ಮಾಡ್ತಾರೆ ಡ್ಯಾನ್ಸ್ ಗಿನ್ಸ್.
ಅಯ್ಯ, ನೋಡಿ ನೋಡಿ ನಾನು.
ಸ್ಪೀಚ್ they school ಕಿ. ಆಯ್ತು ಬರ್ರಿ.
ಹೌದು, ಹಾಂ, ಕೇಳಿದಂತ ಅಮ್ಮಿ.
ಆಯ್ತು, ಹೇಳ್ತೇನೆ.
ನಾನು ರೊಟ್ಟಿ ಮಾಡಿದೆ ರೀ, ಅದ ತವ ಒಳಗೆ ಇದನ್ನ ಮಾಡಕತ್ತಾಳ್ರಿ ತವಿ ಒಳಗೆ.
ಎಲ್ಲ ಬೇರೆ ತೊಗೊಂಡತವಿ.
ಬೇರೆ ತೊಗೊಂಡಿನ ಏನು ತೆಗದೇನು ತವಿನ? ನಾನು ಇದ್ರಾಗ ರೊಟ್ಟಿ ಮಾಡಿದ್ದೆ ರೀ. ಎಣ್ಣೆ ಹಾಕ, ಇದು ಹಾಕೈತೆ ನೋಡು, ಹೊತ್ತು ನೋಡು. ಸಣ್ಣ ಗಿಡ ಉರಿ, ನೀ ಜೋರು ಇಡಬೇಡ. ಸಣ್ಣಗಿಟ್ಟು ಎಣ್ಣೆ ಹಾಕಿ ಮುಚ್ಚಿಬಿಡೋದ್ರ ಮೇಲೆ.
ಮತ್ತು ಇನ್ನೊಂದ್ರಿಪ್ಪ, ಅಮೇರಿಕಲಿಂದ ಬೆಳಗ್ಗೆ ನಮ್ಮ ಸಬ್ಸ್ಕ್ರೈಬರ್ ಬಂದ್ರು ಒಬ್ರು ಅಂತ ಹೇಳಿದ್ವಲ್ರಿ ನಾನು. ಅವ್ರ ಮಗಳ್ರಿಪ್ಪ ಅಶ್ವಿನಿ ಅಂತ ಹೇಳಂದು ಭಾಳ ಅಂದ್ರೆ ಭಾಳ ಚಂದ ಮಾತಾಡಿದ್ರು. ಅವ್ರಿಗೆ ಎಷ್ಟು ಖುಷಿ ಆಗಿತ್ತಪ್ಪ ಅಂತ ಹೇಳಿದ್ರ, ಅಯ್ಯೋ ನಿಮ್ಮ ಮಾತು ಕೇಳಿ ನಾನು ಡಬಲ್ ಖುಷಿ ಆದೆ ರೀ. ನಮ್ಮ ಹುಬ್ಳಿಯವರ ರೀ ಅವರು, ಅಲ್ಲೇ ಅಮೇರಿಕದೊಳಗೆ ಇರ್ತಾರಂತ್ರಿ, ಅಲ್ಲೇ ಮನೆ ಮಾಡ್ಕೊಂಡು ಅಲ್ಲೇ ಅದಾರಂತ ನೋಡ್ರಿ ಅವರು. ಅವ್ರ ಮನೆಯವರು ಇದು ಇಂಜಿನಿಯರ್ ಏನೋ ಅದಾರಂತ್ರಿ ಅವ್ರೂ. ಹಾಗಾಗಿ ಕೇಳಿ ಎಲ್ಲ ಖುಷಿ ಆತ್ರಿಪ್ಪ ನನಗೆ. ಅವ್ರ ವಯಸ್ಸಂತೂ ಅಷ್ಟು ಸೂಪರ್ ರೀ, ಮತ್ತು ಅವ್ರು ಮಾತಾಡೋದಂತೂ ಅಷ್ಟು ಚಂದ ಮಾತಾಡಿದ್ರು ನೋಡ್ರಿ ಅವ್ರು. ಸ್ವಲ್ಪನೂ ಅವ್ರ ಮಾತಿನೊಳಗೆ ಏನು ಇದಿದ್ದಿಲ್ಲ ನೋಡ್ರಿ, ಅಷ್ಟು ಚಂದ ಮಾತಾಡಿದ್ರಿ. ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ. ಮತ್ತು ಈಗ ಅಂಗಡಿ ಬಂದಿರಿ, ಎಲ್ಲ ಸಾಮಾನು ತೊಗೊಂಡು ಹೋದ್ರು ನಮ್ಮ ಮನೆಯವ್ರು. ನಾಳೆ ಅಮಾವಾಸ್ಯೆ ಅಲ್ರಿ, ಒಂದು ತೆಂಗಿನಕಾಯಿ ಬೇಕಾಯ್ತು, ತೊಗೊಂಡ್ವಿ ನಾವು. ಹೋಗನ್ರಿ ಈಗ ಅಂಗಡಿ, ಮನೆಗೆ ಹೋಗನ್ರಿ ಈಗ.
ಮಮ್ಮಿ, ಅರ್ಪಿತಾ ಅಂತ ಹೇಳಿ, ಅರ್ಪಿತಾ ಪಾಟೀಲ್ ಅಂತಂದ್ರೆ ಅವರು ಇನ್ಸ್ಟಾಗ್ರಾಮ್ದೊಳಗೆ ಮೆಸೇಜ್ ಮಾಡಿದ್ರು ಅವ್ರು.
ಹ್ಞೂ ಹಾಂ ಹ್ಞೂ ಹ್ಞೂ
ನಾವು ಸಾರಿ ಗುಚ್ಚಾಕಡ್ತೇವ್ರಿ, 250 ರೂಪಾಯಿ ಒಂದು ಸಾರಿ ಗುಚ್ಚಾಕ.
ಹ್ಞೂ ಹ್ಞೂ ಹ್ಞೂ
ಫೋಟೋ ಅದೆಲ್ಲ ಬಿಟ್ಟಿದ್ರು ಅವ್ರು. 250 ರೂಪಾಯಿ ರೀ, ಹೇಳ್ರಿ ಸ್ವಲ್ಪ ಚಲೋ ಆಕೈತಿ, ಹೆಲ್ಪ್ ಆಕೈತಿ ಅಂತಂದು ಹೇಳಿದ್ರು ಅವ್ರು.
ಎಲ್ಲಿರ್ತಾರಂತ ಅವರು?
ಅವರೆಲ್ಲ ಹೇಳ್ತಾರೆ ಇರ್ತಾರೆ ಅಂತ ಕೇಳಿಲ್ಲ ನಾನು.
ಹೌದನ? ಮತ್ತೆ ಹೆಂಗೆ ಗೊತ್ತಾಗ್ಬೇಕಮ್ಮ ನಮ್ಗಾರ, ಹೌದಿಲ್ಲ?
ಹ್ಞೂ
ಅವ್ರೇನಾದ್ರು ಹೇಳಿದ್ರ ಇವರು ಇದು ನಮ್ದು ಅಂತ ಹೇಳಿದ್ರೆ ಏನ್ರ ಹೌದಿಲ್ಲ ಹೇಳ್ಬೋದು ಇಂತಲ್ಲಿ ನೋಡ್ರಿ ಅಂತಂದು ಹೇಳಿದ್ರ, ಅಂದ್ರೆ ಅವ್ರ ಊರ್ ಕಡೆ ಇದ್ದವ್ರ ಆಗವಲ್ರಕ್ಕ, ಅವ್ರೇ ಅವ್ರಿಗಿದು ಮಾಡ್ತಾರ, ಹೌದಿಲ್ಲ?
ಹ್ಞೂ ಹೌದು.
ಅಥವಾ ನಮ್ಮ ಊರೊಳಗೆ ಇಲ್ಲೆಲ್ಲಾರ ಇದ್ರೂ ಹೇಳಾಕ್ ಬರ್ತೈತಿ, ಊರ ಹೆಸ್ರು ಅದೆಲ್ಲ ಹೇಳಿದ್ರ ಅನುಕೂಲ ಆಕೇತ್.
ಹ್ಞೂ ಹೌದು.
ಪರವಾಗಿಲ್ರಿಪ್ಪ, ನಾವು ದೇವ್ರಿಗೆ ಬೇಡ್ಕೊಂತೀವ್ರಿ. ನಿಮಗೆಲ್ಲ ಏನೀಗ ಬಿಸ್ನೆಸ್ ಮಾಡಾಕತ್ತೀರಲ್ರಿ, ಅದು ಕುಚ್ಚ ಕಟ್ಟೋದು ಅದೆಲ್ಲ ಅದು ಒಳ್ಳೆ ರೀತಿಯಿಂದ ನಡೀಲಿ ಅಂತ ಹೇಳಂದು ನಾವು ಬೇಡ್ಕೊಂತೀವಿ. ಆದ್ರೆ ನಿಮ್ಮ ಊರು ಅದೆಲ್ಲ ಹೇಳ್ರಿ, ಆ ಊರ ಹೆಸ್ರು ಹೇಳಿ ನಾವು ಹೇಳ್ತೀವ್ರಿ ನಿಮ್ದು.
ಮಮ್ಮಿ, ನಿಮ್ಮ ಮಸಾಲಿದ್ದು ಮಾಡಿದ್ದೆಲ್ಲ ಸೂಪರಾಗಿದ್ದು, ಮೀನಾ ಫ್ರೈನೂ ಅಷ್ಟು ಟೇಸ್ಟ್ ಆಗಿದ್ವು.
ಹ್ಞೂ ಮಸ್ತಾಗಿದ್ದು, ಚಲೋ ಆಗಿದ್ವಲ್ಲ? ಅದ ಸ್ವಲ್ಪ ಒಂದು 5 ನಿಮಿಷ ಕೈ ಹಿಡಿಯುತ್ತೆ ಅಷ್ಟ.
ಹ್ಞೂ
5 ನಿಮಿಷದೊಳಗೆ ಏನು ನೀವೇನು ಮಾಡ್ತೀರಿ ಮಾಡ್ಕೊಳಕ್ಕೆ ಬೇಜಾರು ಮಾಡ್ಕೊಂಬಿಡ್ತೀರಿ. ಹಾಗೆಲ್ಲ ಹಾಕಿ ನಾವು ತಿನ್ನೋರ ಚಲೋ ರೀತಿಯಿಂದ ತಿನ್ನಲಿ ಅಂತ ನಾನು ಹಂಗೆ ಮಾಡ್ತಿರ್ತೀನಿ.
ಹ್ಞೂ
ನೀವು ಬರೀ ಖಾರ ಉಪ್ಪು ಜೀರಿಗೆ ಪುಡಿ ಅದಷ್ಟು ಹಾಕಿ ಕಲಿಸ್ಬಿಡ್ತೀರಮ್ಮ. ಅದ್ರಾಗ ಹಂಗೆ ಮಾಡ್ರಿ ನಿಮಗಿಂತ ಮಾಡಿದ್ನಂದ್ರ ಅದ್ರಾಗೆಲ್ಲ ಹಾಕಿ ಮಿಕ್ಸ್ ಮಾಡಿ ಅದನ್ನು ನೆನೆ ಇಟ್ಟು ಮಾಡ್ರಿ, ಚಲೋ ಆಗುತ್ತಮ್ಮ.
ನೀ ಮಾಡಿದ ಚಲೋ ಆಗಿತ್ತು. ಹ್ಞೂ
ಸೇರ್ವೆ ಹಂಗಾಗಿತ್ತ?
ಸೂಪರಾಗಿತ್ತು ಅದು.
ಚಲೋ ಆಗಿತ್ತಾ?
ಹಬ್ಬ 3 ರೊಟ್ಟಿ ತಿಂದ್ರಂತ.
<laughs> ಚಲೋ ಆತು ಬಿಡು, ಟೇಸ್ಟ್ ಆತಂದ್ರೆ ಊಟ ಮಾಡ್ತಾರೆ.
ಹ್ಞೂ
ನೀವು ಟ್ರೈ ಮಾಡಿ ಫ್ರೆಂಡ್ಸ್, ಆ ಥರ ನಾನು ಮಾಡಿದ್ನಲ್ರಿ ಮೀನದ ಫ್ರೈ ಅದೆಲ್ಲ ಚಲೋ ಆಗಿತ್ತಂದ್ರೆ ಅಮ್ಮ ಅಂದ್ರು ಮಸ್ತಾಗ್ಯಾವ ನೋಡು ಅಂತ ಹೇಳಂದ್ರೆ ಚಲೋ ಆಯ್ತು ಬಿಡ್ರಿಪ್ಪ ಅಂತಂದು ಹೇಳಿ.
ಮಸ್ತಾಗಿತ್ತು. ಹ್ಞೂ ಸ್ವಲ್ಪ ಉಪ್ಪು ಕಡಿಮೆ ಆಗಿ ಹುಳಿ ಜಾಸ್ತಿ ಆಗಿ ಮಾಡಿದಾರ, ಮಸ್ತ್ ಆಕೈತೆ ತಿನ್ನಾಕೂ.
ಹ್ಞೂ ಯಾಕಂದ್ರೆ ಅದು ಇದ್ರದ್ದು ಫ್ರೈದು ನಾನು ಹಾಗಾಗಿ ನಾನು ರೆಸಿಪಿ ತೋರಿಸಿದ್ನಿ. ಅಂದ್ರೆ ಹಿಂಗೆಲ್ಲ ಹಾಕಿ ಮಿಕ್ಸಿ ಮಾಡಿ ಮಿಕ್ಸ್ ಮಾಡಿಟ್ಟು ನಾನು ರೊಟ್ಟಿ ಅದೆಲ್ಲ ಮಾಡೋರಿಗೆ ಅಂದ್ರೆ ಮತ್ತೊಂದು ಅರ್ಧ ತಾಸನ ಆತಲ್ರಿ, ಅದು ನೆಂದು ಬಿಟ್ಟಿದ್ವಂತ ಚಲೋ ಮಸ್ತಾಗಿದ್ದು.
ಹ್ಞೂ
ಟ್ರೈ ಮಾಡಿರಿ ಒಮ್ಮೆ ಒಮ್ಮೆ ಟ್ರೈ ಮಾಡಿ ನೀವು ಇದನ್ನು ಮಾಡಿರಿ, ಅದನ್ನು ನನಗೆ ಕಮೆಂಟ್ ಮಾಡಿ ಹೇಳ್ರಿ.
ನೆನಿಬೇಕದ ಮಸಾಲೆ ಒಳಗೆ.
ಅಥವಾ ನೀವು ಹೆಂಗೆ ಮಾಡ್ತೀರಿ ನಿಮ್ಮ ಮನೆಯೊಳಗೆ ಅಂತ ಹೇಳಂದು ಕಮೆಂಟ್ ಮಾಡಿರಿ. ನಾನು ಅದೇ ರೀತಿನೂ ಮಾಡ್ತೀನಿ ರೀ ಮನೆಯೊಳಗೆ. ನೋಡೋಣ ಅದು ಹೆಂಗಾಗಿರ್ತೈತೆ ಟೇಸ್ಟ್ ಅಂತಂದು ಹೇಳ್ತೀನಿ, ಹೇಳ್ತಾರೆ ಅಮ್ಮಾರಿ. ಆ ಥರನೂ ಮಾಡ್ತೀನಿ ರೀ. ನಿಮಗೆ ತಿಳಿದಂಗೆ ನಿಮ್ಮ ಮನೆಯೊಳಗೆ ಈ ಥರ ಮಾಡಿದ್ರೆ ಟೇಸ್ಟ್ ಆಗ್ತಾವೆ ನೋಡ್ರಿ ಅಕ್ಕ ಅಂಟಿ ಅಂತಂದು ಹೇಳ್ರಿ, ನಾನು ಮಾಡ್ತೀನಿ ರೀ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.